5, 4, 3, 2, 1, 0.
వెంకటాచల నిలయం వైకుంఠపురవాసం, వెంకటాచల నిలయం వైకుంఠపురవాసం. పంకజనేత్రం పరమపవిత్రం, పంకజనేత్రం పరమపవిత్రం. శంఖచక్రధర చిన్మయరూపం వెంకటాచల నిలయం వైకుంఠపురవాసం. అంబుజోద్భవ వినుతో అగణిత గుణనామో, అంబుజోద్భవ వినుతో అగణిత గుణనామో. తుంబురు నారద గాన విలోలో, తుంబురు నారద గాన విలోలో. వెంకటాచల నిలయం వైకుంఠపురవాసం, వెంకటాచల నిలయం వైకుంఠపురవాసం.
ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ತನದಲ್ಲ, ತಾನಲ್ಲ ತನದಲ್ಲ, ಆಸೆ ತರವಲ್ಲ, ಮುಂದೆ ಬಾವದಲ್ಲ ವಿಶೇಷ.
ಕಂಡೆ ರಂಬೆ ಊರ್ವಶಿ ಮೇಳವ ಕಂಡೆ, ತುಂಬರು ಮುನಿ ನಾರದರನು ಕಂಡೆ, ಅಂಬುಜೋದ್ಭವ ರುದ್ರನ ಕಂಡೆ.
ಅಂಬುಜೋದ್ಭವ ರುದ್ರನ ಕಂಡೆ, ಶಂಬರಾರಿ ಪಿತನೆ ರಂಗಶಾಯಿ, ಶಂಬರಾರಿ ಪಿತನೆ ರಂಗಶಾಯಿ. ಸ ನಿ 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 ಸ ನಿ ಪ ಪ ಪ ನಿ ಮ ಮ ಮ ಪ ಗ ಗ. ತಗಿಟ ದೀಂ ತಗ ತಗಿಟ ದೀಂ ತಗ ತಗಿಟ ದೀಂ ತಗ ತಗಿಟ ದೀಂ ತಗ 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 ದೀಂ ದೀಂ ತಗ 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 ದೀಂ ದೀಂ ತಗ ದೀಂ ದೀಂ ತಗ ತಗಿಟ ತಗಿಟ ತಗ ತಗಿಟ ದೀಂ ತಗ ತಗಿಟ ದೀಂ ತಗ ತಗಿಟ ದೀಂ ದೀಂ ತಗ ದಿನ ದೀಂ ತಗ ದಿನ ದೀಂ ತಗ ದಿನ ದೀಂ ತಗ ದಿನ. ನಾಗಶಯನದ ಮೂರ್ತಿ ಕಂಡೆ, ಭೋಗಿಭೂಷಣ ಶಿವನನು ಕಂಡೆ. ನಾಗಶಯನದ ಮೂರ್ತಿ ಕಂಡೆ, ಭೋಗಿಭೂಷಣ ಶಿವನನು ಕಂಡೆ. ಭಾಗವತರ ಸಮ್ಮೇಳವ ಕಂಡೆ, ಭಗವತರ ಸಮ್ಮೇಳವ ಕಂಡೆ. ಕಾಗಿನೆಲೆಯಾದಿ ಕೇಶವನ ನಾ ಕಂಡೆ, ಕಾಗಿನೆಲೆಯಾದಿ ಉದ್ದಂಡ ನರಸಿಂಹನ, ಉದ್ದಂಡ ನರಸಿಂಹನ. ದಗ ದಗಿಟ ದಗ ತಂಡ ತಂಡದ ಹಿಂದೂ ದೈವ ಪ್ರಚಂಡ ರಿಪುಗಂಡ ಉದ್ದಂಡ ನರಸಿಂಹನ.
ಮಕರ కుండలధరో మదన గోపాల. మకర కుండలధరో మదన గోపాల, మకర కుండలధరో మదన గోపాల. భక్త పోషక శ్రీ, భక్త పోషక శ్రీ పురందర విఠలో వెంకటాచల నిలయం వైకుంఠపురవాసం, వెంకటాచల నిలయం వైకుంఠపురవాసం. పంకజనేత్రం పరమ పవిత్రం, పంకజనేత్రం పరమ పవిత్రం.
ಶಂಖಚಕ್ರಧರ ಚಿನ್ಮಯ ರೂಪಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ವೈಕುಂಠಪುರವಾಸಂ ವೈಕುಂಠಪುರವಾಸಂ.
ನಮಸ್ಕಾರ ವೀಕ್ಷಕ ಬಂಧುಗಳೇ, ರಾಮರಾವ್ 7019 ಯೂಟ್ಯೂಬ್ಗೆ ತಮಗೆ ಆತ್ಮೀಯ ಸ್ವಾಗತ.
ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ.
ಗೋವಿಂದ ಹಿಂದೆ ಇದ್ದರಕ್ಕಿ ಸೊನ್ನೆಗಾಗ ಬೆಳೆಯಿದೆ, ಸೊನ್ನೆಗಾಗ ಬೆಳೆಯಿದೆ. ಹಿಂದೆ ಹಕ್ಕಿ ಇದ್ದರೇನೆ ಬೆಳೆಯುವುದು ಸೊನ್ನೆಗೆ, ಹಿಂದೆ ಗುರುವು ಇದ್ದರೇನೆ ಬೆಳೆಯು ನಮ್ಮ ಹಾಡು. ಗುರುರಾಯ ಕೃಪೆಯನ್ನು ಮಾಡು. ಶಿವ ಜೀವ ದೈತ್ಯ ವಿಬೋಧ ಭವಜಾಲ ಮೂಲ ವಿಭೇದ.
ನಾನು ನಿಮ್ಮ ಪ್ರೀತಿಯ ದಾಸನಪುರ ಶಾನ್ಭೋಗ್ ರಾಮಕೃಷ್ಣಮೂರ್ತಿ ರಾಮರಾವ್ ಮಾಡೋ ನಮಸ್ಕಾರಗಳು. ನಾನು ದಾಸನಪುರದ ಶ್ರೀದೇವಿ ಭೂದೇವಿ ಸಹಿತ ಶ್ರೀ ವೆಂಕಟರಮಣ ದೇವಸ್ಥಾನ ಅಂದರೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡರು ವೆಂಕಟರಮಣ ಗೋವಿಂದ ಗೋವಿಂದ.
ಪಾರ್ವತಿ ಪುತ್ರ ಪರಮ ಪವಿತ್ರ ಏಕದಂತ ಶ್ರೀ ಗಜಾನನ, ಏಕದಂತ ಶ್ರೀ ಗಜಾನನ. ಸುಂದರ ಶ್ರೀನುವೆ ನಿನ್ನ ಸಿರಿಯ ಬೇಡುವೆ ನಿನ್ನ, ನಿನ್ನ ಭಜನೆಯ ಮಾಡುತ್ತ ನನ್ನೆ ಮರೆಯುವ ಸಿರಿಯನ್ನು ನನ್ನೇ ಮರೆಯೇ ಶಿವ ಜೀವವ ಕಾಡುತ್ತೀಯಾಕೋ ಶಿವ ಕನಸು ಹೊಡೆದವ ಶಿವ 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 ಶಿವ.
ವೈಕುಂಠ ಏಕಾದಶಿಯ ಪ್ರಯುಕ್ತ ವಿವಿಧ ಭಜನಾ ಮಂಡಳಿಗಳಿಂದ ವಿಶೇಷವಾದ ಭಜನಾ ಕಾರ್ಯಕ್ರಮ ಇತ್ತು. ಕರ್ನಾಟಕದ ಸುಪ್ರಸಿದ್ಧ ಗಾಯಕರಾದಂಥ ಶ್ರೀ ಶಶಿಧರ್ ಕೋಟೆ ಅವರಿಂದ ಭಕ್ತಿಗೀತೆ ಕಾರ್ಯಕ್ರಮ ಕೂಡ ಇತ್ತು. ಅದು ಕೂಡ ತುಂಬ ಚೆನ್ನಾಗಿತ್ತು. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಮುದ್ದಿನ ಮಾವನಾಗಿ ಪಾತ್ರವನ್ನು ನಿರ್ವಹಿಸುತ್ತಿರುವ ಶಶಿಧರ್ ಕೋಟೆಯವರು ಹುಟ್ಟು ಸಂಗೀತಗಾರರಾಗಿದ್ದು, ಅವರು ಉತ್ತಮವಾದ ಭಜನಾ ಗೀತೆಗಳಿಂದ ದೇವರನ್ನು ಸಂತುಷ್ಟಿಗೊಳಿಸಿದರು.
ಭಕ್ತಾದಿಗಳೆಲ್ಲ ದೇವರ ದರ್ಶನವನ್ನು ಮಾಡಿ ವೈಕುಂಠ ದ್ವಾರವನ್ನು ಪ್ರವೇಶಿಸಿ ಇಂದು ಕೋಟಿ ಪುಣ್ಯಗಳನ್ನು ಗಳಿಸಿರ್ತಾರೆ. ಈ ದರ್ಶನಕ್ಕೆ ಬಂದಂಥವ್ರಿಗೆ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಲೋಕ ಸಮಸ್ತ ಸರ್ವೇ ಜನ ಸುಖಿನೋ ಭವಂತು. ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ ramarao7019 YouTube ಚಾನಲಲ್ಲಿ. ಇದೇ ಥರ ಸಾಕಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸ್ಟೇಟಸಲ್ಲಿ ಕೂಡ ಹಾಕ್ಕೊಳ್ಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.